ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಎ I B ಎಕ್ಸಾಮ್ಗಳಿಗೆ ಯಾವ ರೀತಿ ಕ್ವಶನನ್ನು ಕೇಳಿರ್ತಾರೆ, ಅದೇ ರೀತಿಯಾಗಿ Judge Examಗಳಿಗೆ ಯಾವ ರೀತಿ ಕ್ವಶನನ್ನು ಕೇಳಿರ್ತಾರೆ, ಅದೇ ರೀತಿಯಾಗಿ ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಕ್ಸಾಮ್ನಲ್ಲಿ ಯಾವ ರೀತಿ ಕ್ವಶನ್ಗಳನ್ನು ಕೇಳಿರ್ತಾರೆ, ಯಾವ ಯಾವ ಸಬ್ಜೆಕ್ಟ್ ಬಗ್ಗೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕ್ವಶನ್ ಕೇಳಿರ್ತಾರ ಅನ್ನೋದ್ರ ಬಗ್ಗೆ ಭಾಗ ಎರಡರಲ್ಲಿ ಈಗ ನೋಡೋಣ. ಈಗ ಭಾಗ ಒಂದರಲ್ಲಿ ಏನಾಗಿತ್ತು ಅಂತಂದರೆ ಒಂದರಿಂದ ಐದು ಕ್ವಶನ್ಸ್ ಇದ್ದು, ಈಗ ಭಾಗ ಎರಡರಲ್ಲಿ ಆರರಿಂದ ಹತ್ತು ಕ್ವಶನ್ಸನ್ನು ನಾನು ಮಾಡ್ತೇನೆ. ಅದೇ ರೀತಿಯಾಗಿ ಆರನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಕಾನೂನು ಸಮ್ಮತ ಪ್ರತಿನಿಧಿ ಬಗ್ಗೆ ಹೇಳ್ತದ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ಕಲಮು ಕಾನೂನು ಸಮ್ಮತ ಪ್ರತಿನಿಧಿ ಬಗ್ಗೆ ಹೇಳ್ತದ ಅನ್ನೋದ್ರ ಬಗ್ಗೆ ಅದ. ಅಂದರೆ ಆಪ್ಷನ್ಸನ್ನು ನೋಡೋದಾದರೆ ಎ ಎರಡು ಸಬ್ ಕ್ಲಾಸ್ ಒಂದು, ಬಿ ಎರಡು ಸಬ್ ಕ್ಲಾಸ್ ಹತ್ತು, ಸಿ ಎರಡು ಸಬ್ ಕ್ಲಾಸ್ ಹನ್ನೊಂದು, ಡಿ ಎರಡು ಸಬ್ ಕ್ಲಾಸ್ ಹನ್ನೆರಡು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಎರಡು ಸಬ್ ಕ್ಲಾಸ್ ಹನ್ನೊಂದು. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಎರಡು ಸಬ್ ಕ್ಲಾಸ್ ಹನ್ನೊಂದು ಕಾನೂನು ಸಮ್ಮತ ಪ್ರತಿನಿಧಿ ಬಗ್ಗೆ ಹೇಳ್ತದ ಅಂಥೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಏಳನೇ ಕ್ವಶನನ್ನು ನೋಡೋದಾದರೆ, ಸ್ವತ್ತಿನ ಮಧ್ಯಕಾಲೀನ ಲಾಭಗಳು ಎಂದರೆ ಏನು ಅಂಥೇಳಿ ಪ್ರಶ್ನೆ ಇದೆ. ಅಂದರೆ ಒಂದು ಸ್ವತ್ತಿನ ಮಧ್ಯಕಾಲೀನ ಲಾಭಗಳು ಯಾವ ರೀತಿ ಇರ್ತಾವ ಅನ್ನೋದ್ರ ಬಗ್ಗೆ ನಾವು ನೋಡೋದಾದರೆ, ಆಪ್ಷನ್ಸನ್ನು ನೋಡೋದಾದರೆ, ಒಂದನೇದು ಎ, ಅಂತಹ ಸ್ವತ್ತಿನ ಅಕ್ರಮ ಸ್ವಾಧೀನತೆಯನ್ನು ಹೊಂದಿರುವ ವ್ಯಕ್ತಿಯು ಅದರಿಂದ ವಾಸ್ತವವಾಗಿ ಪಡೆದಿರುವುದು. ಅದೇ ರೀತಿಯಾಗಿ ಬಿ ಏನು ಹೇಳ್ತದ ಅಂತಂದರೆ, ಅದರಿಂದ ಸಾಮಾನ್ಯ ಕಾರ್ಯತತ್ಪರತೆಯ ಮೂಲಕ ಪಡೆಯಬಹುದಾಗಿದ್ದ ಲಾಭಗಳು ಅನ್ನೋದ್ರ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಸಿ ಏನು ಹೇಳ್ತದ ಅಂತಂದರೆ, ಅಂತಹ ಲಾಭಗಳ ಮೇಲಿನ ಬಡ್ಡಿ, ಆದರೆ ಅಕ್ರಮ ಸ್ವಾಧೀನತೆಯನ್ನು ಹೊಂದಿರುವ ವ್ಯಕ್ತಿಯು ಅದರಲ್ಲಿ ತಾನು ಮಾಡಿದ ಮೇಲ್ಪಾಟುಗಳಿಂದಾಗಿ ಪಡೆದಿರುವ ಲಾಭಗಳನ್ನು ಒದಗತಕ್ಕದ್ದಲ್ಲ ಅನ್ನೋದ್ರ ಬಗ್ಗೆ ಹೇಳ್ತದ. ಅದೇ ರೀತಿಯಾಗಿ ಡಿ ಏನು ಹೇಳ್ತದ ಅಂತಂದರೆ, ಮೇಲಿನವು ಎಲ್ಲವೂ ಅಂತ ಹೇಳ್ತದ. ಅಂದರೆ ಆಪ್ಷನ್ಸನ್ನು ನೋಡೋದ್ರ ಜೊತೆಗೆ ಏಳನೇ ಪಾಯಿಂಟ್ ಏನು ಹೇಳ್ತದ ಅಂತಂದ್ರೆ ಕ್ವಶನು, ಸ್ವತ್ತಿನ ಮಧ್ಯಕಾಲೀನ ಲಾಭಗಳು ಅಂದರೆ ಏನು ಅಂತಂದ್ರೆ ಸರಿಯಾದ ಉತ್ತರ ಮೇಲಿನ ಎಲ್ಲವುಗಳು ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಎಂಟನೇ ಕ್ವಶನನ್ನು ನೋಡೋದಾದರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಆದೇಶ ಎಂದರೆ ಡಿಕ್ರಿ ಅಲ್ಲದ ಸಿವಿಲ್ ನ್ಯಾಯಾಲಯದ ಯಾವುದೇ ತೀರ್ಮಾನದ ವಿಧಿಯುಕ್ತ ಅಭಿವ್ಯಕ್ತಿಯಾಗಿದೆ ಅಂಥೇಳಿ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಆದೇಶ ಎಂದರೆ ಡಿಕ್ರಿ ಅಲ್ಲದ ಸಿವಿಲ್ ನ್ಯಾಯಾಲಯದ ಯಾವುದೇ ತೀರ್ಮಾನದ ವಿಧಿಯುಕ್ತ ಅಭಿಪ್ರಾಯ.
ಅಂದರೆ ಇದರಲ್ಲಿ ಆಪ್ಷನ್ಸನ್ನು ನೋಡೋಣ. ಒಂದನೇದಾಗಿ ಏನು ಹೇಳ್ತದ ಅಂತಂದರೆ ಸರಿ, ಎರಡನೇದಾಗಿ ತಪ್ಪು, ಮೂರನೇದಾಗಿ ಡಿಕ್ರಿ, ಅದೇ ರೀತಿಯಾಗಿ ನಾಲ್ಕನೇದಾಗಿ ತಪ್ಪು ತೀರ್ಪು ಅಂತ ಹೇಳ್ತದ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಎ, ಸರಿ. ಅದೇ ರೀತಿಯಾಗಿ ಒಂಬತ್ತನೇ ಕ್ವಶನನ್ನು ನೋಡೋದಾದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟೆಂಪ್ಟಿವ್ ಡಿಕ್ರಿ ಬಗ್ಗೆ ಹೇಳ್ತದ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ಕಲಮು ಡಿಕ್ರಿ ಬಗ್ಗೆ ಹೇಳ್ತದ ಅನ್ನೋದ್ರ ಬಗ್ಗೆ ಇದೆ ಕ್ವಶನ್. ಅಂದರೆ ಆಪ್ಷನ್ಸನ್ನು ನೋಡೋದಾದರೆ ಎ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಎರಡು, ಬಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಮೂರು, ಸಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ನಾಲ್ಕು, ಡಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಐದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಎ, ಎರಡು ಸಬ್ ಕ್ಲಾಸ್ ಎರಡು. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಡಿಗ್ರಿ ಬಗ್ಗೆ ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಎರಡು ಅಂಥೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹತ್ತನೇ ಕ್ವಶನ್ ಏನು ಹೇಳ್ತದ ಅಂತಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಲೋಕ ಅಧಿಕಾರಿ ಬಗ್ಗೆ ಹೇಳ್ತದ. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಮು ಯಾವ ಕಲಮು ಲೋಕ ಅಧಿಕಾರಿ ಬಗ್ಗೆ ಹೇಳ್ತದ ಅನ್ನೋದ್ರ ಬಗ್ಗೆ ನೋಡೋದಾದರೆ ಅದರ ಆಪ್ಷನ್ಸನ್ನು ನೋಡೋದಾದರೆ ಎ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಹನ್ನೊಂದು, ಬಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಹದಿನೇಳು, ಸಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಹದಿನೆಂಟು, ಡಿ ಏನು ಹೇಳ್ತದ ಅಂತಂದರೆ ಎರಡು ಸಬ್ ಕ್ಲಾಸ್ ಇಪ್ಪತ್ತು. ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ಕಲಮು ಲೋಕ ನೌಕರನ ಬಗ್ಗೆ ಹೇಳ್ತದ ಅಂತಂದರೆ ಬಿ ಆನ್ಸರು ಕರೆಕ್ಟು, ಎರಡು ಸಬ್ ಕ್ಲಾಸ್ ಹದಿನೇಳು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಎಲ್ಲರೂ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.